Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು ಅಲ್ಟ್ರಾ ಲಕ್ಸುರಿ ಡೂಪ್ಲೆಕ್ಸ್ ಮನೇನ ತೋರ್ಸೋಕೆ ಬಂದಿದ್ದೀನಿ. ಮನೆ ಬಂದು south face gate, east face main door ಬರುತ್ತೆ. BDA 20x30. ಮನೆ ಆಪೋಸಿಟ್ಟೆ ಟಾರ್ ರಸ್ತೆ, 40 ಅಡಿ ವೈಡ್ ಆಗಿರುತ್ತೆ. ಈ ಮನೆ address JP Nagar 9 phase EWS layout. Front elevation like ಈ ಥರ ಇದೆ. ಎರಡು ಕಡೆಯೂ ಮನೆಗಳು ಆಲ್ರೆಡಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಯಾವುದೇ ಥರದ್ದು ಡಿಸ್ಟರ್ಬ್ನೆಸ್ ಆಗೋದಿಲ್ಲ. ಫ್ರಂಟ್ ಎಲಿವೇಷನ್ನು ನೋಡಿದ್ದೀರಾ. ಇದು MS gate fancy ಲುಕ್ಕಲ್ಲಿ ಕೊಟ್ಟಿದ್ದಾರೆ, ಫೋಲ್ಡಬಲ್ ಗೇಟ್ ಆಗಿರುತ್ತೆ. ಇಲ್ಲಿ ಮನೆಯ ಹೆಸರು ಬರೆಯೋದಕ್ಕೋಸ್ಕರ ವಾಲ್ ಕ್ಲೈಂಡಿಂಗ್ ಏನಿದೆಯಲ್ಲ ಟೈಲ್ಸ್ ಹಾಕಿಕೊಟ್ಟಿದ್ದಾರೆ. ಒಳಗಡೆ ಹೋಗೋಣ ಬನ್ನಿ. ಹಾಯ್ ಸರ್ಫರಾಜ್, ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಫುಲ್ Parking ಕೊಟ್ಟಿದ್ದಾರೆ. ಎರಡು ಬಿಗ್ XUV ಕಾರ್ಗಳನ್ನ ನಿಲ್ಲಿಸ್ಕೋಬೋದು. ಆಮೇಲೆ ಈ ಕಡೆ ನನ್ನ ಬಲಭಾಗದಲ್ಲಿ ಶೂ ರ್ಯಾಕ್ ಕೊಟ್ಟಿದ್ದಾರೆ, ನಲ್ಲಿಗಳೆಲ್ಲ ಫಿಟ್ಟಿಂಗ್ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನಿಮಗೆ ಎಲೆಕ್ಟ್ರಿಕ್ ಕನ್ಸೋಲ್ ಸಿಗ್ತಾ ಇದೆ. ಇಲ್ಲಿ kaveri ಪಾಯಿಂಟ್ನ ಕೊಟ್ಟಿದ್ದಾರೆ. ಆಮೇಲೆ ಸುತ್ತಲೂ 2x4 vitrified tiles ಕೊಟ್ಟಿದ್ದಾರೆ, ವಿತ್ ಬಾರ್ಡರ್ನ ಕೊಟ್ಟಿರುವಂಥದ್ದು. ಅಲ್ಲಿ ಆಪೋಸಿಟ್ಟು Borwell ಮತ್ತು sump ಕಾಣಿಸ್ತಾ ಇದೆ. ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. ಸೆಟ್ ಬ್ಯಾಕಿಗೆ ಸೇಫ್ಟಿ ವೈಸ್ MS ರೈಲಿಂಗ್ಸ್ನ ಮಾಡಿದ್ದಾರೆ. ಇಲ್ಲಿ ನಿಮಗೆ common toilet ಮಾಡಿಕೊಟ್ಟಿದ್ದಾರೆ. ಪಾರ್ಕಿಂಗಲ್ಲಿ ಇಷ್ಟು ಸೌಲಭ್ಯಗಳು ಮಾಡಿಕೊಟ್ಟಿರುವಂಥದ್ದು. ಮನೆ ಆಲ್ರೆಡಿ ಪ್ರತಿಯೊಂದು ಫಿಟ್ಟಿಂಗು ಎಲ್ಲ ಮುಗ್ದೋಗಿದೆ. ಇನ್ನೊಂದು ಕೋಟ್ ಪೇಂಟಿಂಗ್ ಮಾತ್ರ ಪೆಂಡಿಂಗ್ ಇದೆ ಅಷ್ಟೇ. ಇಲ್ಲಿ ಒಂದು ಡೋರ್ ಬರುತ್ತೆ, ಡೋರ್ ಕೂಡ ಪೆಂಡಿಂಗಲ್ಲಿ ಇರುತ್ತೆ. ಇಲ್ಲಿ MS gate ಕೊಟ್ಟು ಮತ್ತು ಗ್ಯಾಸ್ ಪ್ರಾವಿಷನ್ ಮಾಡಿ ಕೊಟ್ಟಿದ್ದಾರೆ. ಒಳಗಡೆ ನೀವು 4-5 ಸಿಲಿಂಡರ್ಗಳು ಈಸಿಯಾಗಿ ಇಟ್ಕೋಬೋದು. UPS point ಮೇಲ್ಗಡೆ ಬರುತ್ತೆ. ಈ ವಿಂಡೋದಿಂದ ನಿಂತ್ಕೊಂಡು Parking ಲೇಔಟ್ನ ಈ ಥರ ನೋಡಬಹುದು. POP fall ceiling ಎಲ್ಲ ಸಿಂಪಲ್ಲಾಗಿ ಮಾಡಿಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ ಇದೆ. ಸೆಟ್ ಬ್ಯಾಕಲ್ಲೂ ಕೂಡ ನಮಗೆ ಸ್ವಲ್ಪ ಜಾಗನ ಬಿಟ್ಟು ಕಟ್ಟಿ ಮತ್ತೆ ಅದಕ್ಕೆ MS ರೈಲಿಂಗ್ಸ್ನ ಮಾಡಿದ್ದಾರೆ ಸೇಫ್ಟಿ ವೈಸು. ನೋಡ್ತಾಯಿದ್ದೀರಾ, 1.5 ಅಡಿ ಬಿಟ್ಟಿದ್ದಾರೆ. ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ಮೇಲ್ಗಡೆ ಹೋಗೋಣ, ಅಂದರೆ ಮನೆ ತೋರಿಸೋಣ. ಇದು ಸ್ಟೇರ್ ಕೇಸು, ಗ್ರಾನೈಟ್ ಕೊಟ್ಟಿದ್ದಾರೆ ಸ್ಟೇರ್ ಕೇಸಿಗೆ. 2x4 ಸಾರಿ, ಇದು SS railings 304 ಗೇಜಲ್ಲಿ ಇರುವಂಥದ್ದು. 4 ಅಡಿ ವೈಡ್ ಆಗಿದೆ ಸ್ಟೇರ್ ಕೇಸು. ಮನೇಲಿ ದೊಡ್ಡ ಸೋಫಾ ಎಲ್ಲ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡಬಹುದು.
ಇಲ್ಲಿ ಮೇಲಿಂದ ನಿಂತ್ಕೊಂಡು Parking ಲೇಔಟ್ ನೋಡಿದರೆ ನಮ್ಗೆ ಈ ಥರ ಕಾಣಿಸುತ್ತೆ. ಈಗ ಸ್ಟೇರ್ ಕೇಸ್ ನೋಡ್ತಾ ಇದ್ದೀರಾ, 4 ಅಡಿ ಫುಲ್ ವೈಡ್ ಆಗಿದೆ. ಹ್ಯಾಂಡ್ ಗ್ರಾಬರ್ ಎಲ್ಲ ಕೊಟ್ಟಿದ್ದಾರೆ, ವಿತ್ ರ್ಯಾಪ್ ಮಾಡಿಕೊಟ್ಟಿದ್ದಾರೆ. ಒಂದು ಸೈಡ್ ನಿಮಗೆ ಸ್ಟ್ರಕ್ಚರ್ ವಾಲ್ ಪೇಂಟ್ ಸಿಗ್ತಾ ಇದೆ ಬಲ್ಬ್ ಭಾಗದಲ್ಲಿ. ಲೆಫ್ಟ್ ಸೈಡಲ್ಲಿ 2x4 vitrified ಟೈಲ್ಸ್ನ ಕೊಟ್ಟಿರುವಂತು. ಬನ್ನಿ ಮೇಲ್ಗಡೆ ಹೋಗೋಣ.
ಬನ್ನಿ.
ಇಲ್ಲಿದ್ದ ಮೇಲ್ಗಡೆ ನೋಡಿದರೆ PVC false ceiling ಮಾಡಿಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ ಇಲ್ಲಿ SS railings ಮಾಡಿಕೊಟ್ಟಿದ್ದಾರೆ. ಫ್ಯೂಚರಲ್ಲಿ ಇಲ್ಲೊಂದು ಮನೆ ಬಂದರೆ ಇದು ಕ್ಲೋಸ್ ಆಗುತ್ತೆ. ಆದ್ರೂ ಸೆಟ್ ಬ್ಯಾಕ್ ಬಿಟ್ಟಿರೋದ್ರಿಂದ ಇಷ್ಟು ಜಾಗ ಏನಿದೆಯಲ್ಲ 2 ಅಡಿ, ಇಲ್ಲಿದ್ದ ವೆಂಟಿಲೇಷನ್ ನಮಗೆ ಇಲ್ಲಿ ಎಂಟ್ರಿ ಆಗುತ್ತೆ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ ನೋಡಿ ಈ ಥರ ಕಾಣಿಸುತ್ತೆ. ಇಲ್ಲಿ ವರಾಂಡ ಸ್ವಲ್ಪ ಸ್ಪೇಸ್ ಬಿಟ್ಟಿದ್ದಾರೆ, ತುಂಬ ಜಾಗ ಇದೆ, ತುಳಸಿ ಕಟ್ಟೆ ಎಲ್ಲ ಇಟ್ಕೋಬೋದು. PVC false ceiling. ಆಮೇಲೆ ಮೇನ್ ಡೋರು ಟೀ ಕುಡ್ಡು, ಪ್ರತಿಯೊಂದು ವಿಂಡೋ ಆಗಲಿ ಎಲ್ಲದನ್ನು ಟೀ ಕುಡ್ಡಲ್ಲೇ ಮಾಡಿಕೊಟ್ಟಿರುವಂಥದ್ದು. ಇದು ಈಸ್ಟ್ ಫೇಸ್ ಬರುತ್ತೆ main door. Leave it, push. Okay, slipper outside, ಸ್ಲಿಪ್ಪರ್ಗಳನ್ನ ಎಲ್ಲ ಹೊರಗಡೆ ಬಿಟ್ಟು ಒಳಗಡೆ ಹೋಗಬೇಕು. ಓಕೆ, ಮೇನ್ ಡೋರು ಈಸ್ಟ್ ಫೇಸಲ್ಲಿದೆ. ಇದು ಹಾಲು. ಹಾಲಲ್ಲಿ ನಮಗೆ ಬಿಗ್ಗಾಗಿ ಸ್ಪೇಷಿಯಸ್ ಮಾಡಿಕೊಟ್ಟಿದ್ದಾರೆ.
ನಾವು ಯು ಶೇಪ್ ಸೋಫಾ ಇಟ್ಕೊಬೋದು, ಇಲ್ಲಾಂದ್ರೆ ಎಲ್ ಶೇಪ್ ಅಷ್ಟೇ.
ಯು ಶೇಪು ಅಥವಾ ಎಲ್ ಶೇಪಲ್ಲಿ ನಾವು ಸೋಫಾನ ಇಟ್ಕೋಬೋದು. ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಇಲ್ಲಿ 5x5 ಇರುವಂತಹ ಟೀ ಕುಡ್ಡಲ್ಲಿ ಮಾಡಿರುವಂತಹ ಬಿಗ್ ವಿಂಡೋ ಬರುತ್ತೆ ವೆಂಟಿಲೇಷನ್ಗೆ. ವಾಲ್ ಕ್ಲೈಂಡಿಂಗ್ ಬಂದು ನಮಗೆ ಗ್ರಾನೈಟ್ ಸ್ಟ್ರಕ್ಚರ್ ಇರುವಂತಹ ವುಡ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ಆ ಮಿಡ್ಲಲ್ಲಿ ನಿಮಗೆ ಚಾರ್ಕೋಲ್ ಶೀಟ್ನ ಮಾಡಿ ಕೊಟ್ಟಿದ್ದಾರೆ ವರ್ಕು. ಮೇಲ್ಗಡೆ POP false ceiling ಮತ್ತು ಫ್ಯಾನು, ಆಮೇಲೆ ಚಾಂಗ್ಲಿಯಾರು ಕೊಟ್ಟಿರುವಂಥದ್ದು. ಶಾಂಗ್ಲಿಯಾರು ಇದು ಕಲರ್ ಮಲ್ಟಿಪಲ್ ಚೇಂಜ್ ಆಗುತ್ತೆ, ವಾರ್ಮು ವೈಟು ಯಾವ ಥರ ಬೇಕೋ ಆ ಥರ ಕಲರ್ ಎಲ್ಲ ಚೇಂಜ್ ಮಾಡಿಸ್ಬೋದು.
TV cabinet.
TV cabinet ಕೊಟ್ಟಿದ್ದಾರೆ. ನಿಮ್ಮ ಮನೇಲಿ ಎಷ್ಟೇ ದೊಡ್ಡ TV ಇದ್ರೂ ಈಸಿಯಾಗಿ ಅಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ನ್ಯಾಚುರಲ್ ವುಡನ್ ಪ್ಯಾಟರ್ನ್ ಇರುವಂತಹ ವುಡ್ ವರ್ಕು ಫಿನಿಶ್ ಕೊಟ್ಟಿರುವಂಥದ್ದು. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ.
ಈಗ ನಾವು kitchen ರೂಮ್ಗೆ.
ನೋ TV opposite ನಿಮಗೆ ಈ ಥರ ಲುಕ್ ಬರುತ್ತೆ. Easy centre of the TV ಇರೋದ್ರಿಂದ ನೀವು ಸೋಫಾನ ಹೇಗೆ ಬೇಕಾದರೂ ಇನ್ಸ್ಟಾಲ್ ಮಾಡ್ಬೋದು ಇಲ್ಲಿ. ಆ ಸ್ಟೇರ್ ಕೇಸ್ ಕೆಳಗಡೆ ನಮಗೆ UPS ಪಾಯಿಂಟ್ನ ಕೊಟ್ಟಿದ್ದಾರೆ, ಅಥವಾ ಸ್ಟೋರೇಜು ಇಟ್ಕೋಬೋದು. ಈ ಥರ ಇರುತ್ತೆ. ಓಕೆ ರೈಟ್, ಈಗ ಹಾಲ್ನ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. pooja room ಇದೆ, pooja room ಕೂಡ ತೋರಿಸ್ಕೊಡ್ತೀನಿ ಬನ್ನಿ. pooja room ಮೇಲ್ಗಡೆ PVC false ceiling ಸಿಗುತ್ತೆ. ಹಾಗೆ pooja room ಈ ಥರ ಲುಕ್ ಇದೆ. ಅಂದರೆ ನಮಗೆ TV cabinet ಪಕ್ಕದಲ್ಲೇ ಬರುವಂಥದ್ದು, ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಈಸಿಯಾಗಿ ಒಬ್ಬರು ನೆಮ್ಮದಿಯಿಂದ ಕುತ್ಕೊಂಡು ಪೂಜೆನ ಮಾಡಬಹುದು. ಫೋಟೋಗಳೆಲ್ಲ ಇಡೋದಕ್ಕೆ ನಿಮಗೆ ಸ್ಲ್ಯಾಬ್ನ ಮಾಡಿಕೊಟ್ಟಿದ್ದಾರೆ. ಗೋಲ್ಡನ್ ಬಾರ್ಡರು ಮತ್ತು 2x4 vitrified tiles, pure white, POP false ceiling pooja ರೂಮ್ಗೆ ಮಾಡಿಕೊಟ್ಟಿದ್ದಾರೆ.
kitchen.
ಈಗ ಅಡುಗೆ ಮನೆಯ ಸರದಿ. kitchen ರೂಮ್ಗೆ ಹೋಗಿಂತ ಮುಂಚೆ ನಮಗೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಬಿಗ್ ಆರ್ಚ್ ಸಿಗ್ತಾ ಇದೆ. ಅದಕ್ಕೆ ಹಿಚ್ಚಿಂಗ್ ಗ್ಲಾಸ್ನ ಪ್ರೊವೈಡ್ ಮಾಡಿದ್ದಾರೆ. kitchen ರೂಮ್ ನೋಡ್ತಾ ಇದ್ದೀರಾ, ಸ್ಪೇಷಿಯಸ್. ಹೆಣ್ಮಕ್ಳು ತುಂಬಾ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಷ್ಟು ದೊಡ್ಡ ಅಡುಗೆ ಮನೆ ಎಲ್ಲೂ ಸಿಗೋದಿಲ್ಲ 20 by 30ದಲ್ಲಿ. ಸಿಟೌಟ್ ಏರಿಯಾ ಸಿಕ್ಕಿದೆ. ಓವರ್ ಹೆಡ್ ವಾರ್ಡ್ರೂಬರು ಮತ್ತು ಸಾಫ್ಟ್ ಕ್ಲೋಸರ್ಸು, ಎಲ್ ಶೇಪ್ ಸ್ಲ್ಯಾಬು ಎಲ್ಲ ಸಾಫ್ಟ್ ಕ್ಲೋಸರ್ಸ್, ಟ್ಯಾಂಡಮ್ ಬಾಕ್ಸ್ಗಳೆಲ್ಲ ಆಗಿರುತ್ತೆ.
ಎಲ್ ಶೇಪಲ್ಲಿ
ಲೈಕ್ ಈ ಥರ ಫಿಟ್ಟಿಂಗ್ ಎಲ್ಲ ಆಗಿ ಹೋಗಿದೆ.
ನೀರು ಬರ್ತದೆ.
ನೀರು ಬರ್ತಾಯಿದೆ. ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು. ಆಮೇಲೆ ಇಲ್ಲಿ dining hall ಏರಿಯಾ. ಇಲ್ಲಿ ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, 6ರಿಂದ 8 ಸೀಟರ್ ಇರೋದಂಥ ಡೈನಿಂಗ್ ಟೇಬಲ್ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೋಬಹುದು. ಸಿಂಪಲಾಗಿ ಮಾಡಿರುವಂತಹ POP false ceiling with fan, with fancy light ಬರುತ್ತೆ. ವೆಂಟಿಲೇಷನ್ಗೋಸ್ಕರ ಇದು ಕರ್ವ್ ಡಿಸೈನ್ ಕೊಟ್ಟಿರೋದು. ಅಂದರೆ ಇಲ್ಲಿ ಬಿಗ್ ವಿಂಡೋ ಇದೆ ಅಲ್ವಾ, ಇಲ್ಲಿದ್ದ ವೆಂಟಿಲೇಷನ್ ನಮಗೆ ಈ ಕಡೆ ಥ್ರೂ ಆಗಿ ಆ ಹಾಲ್ವರೆಗೂ ತಲುಪುತ್ತೆ. ಅಲ್ಲಿ ನಮಗೆ ಕ್ರ್ಯಾಕರಿ ಯೂನಿಟ್ ಕೊಟ್ಟಿದ್ದಾರೆ. ಕ್ರ್ಯಾಕರಿ ಯೂನಿಟ್ ಕೂಡ ಫುಲ್ ಲೋಡೆಡ್ ಆಗಿರುತ್ತೆ.
ನಾವು ತೆಗೆದು
ಹಾಂ, ಅದು ರಿಮೂವಬಲ್ ಕೂಡ, ಎಲ್ಲಿ ಬೇಕಲ್ಲಿ ಸ್ಟ್ರೆಚ್ ಮಾಡ್ಬೋದು. ಇದು ತುಂಬ ಇಷ್ಟ ಆಗಿರುವ ಸ್ಥಳ, ಮೀನ್ಸ್ ಹೆಣ್ಮಕ್ಳಿಗೆ ಸಿಟ್ಔಟ್ ಈಸಿಯಾಗಿ ಇಲ್ಲಿ ಕೂತ್ಕೋಬೋದು, ರೆಸ್ಟ್ ತಗೋಬೋದು. ಹಾಂ, ಚೆನ್ನಾಗಿದೆ. ಈ dining hall ಏರಿಯಾದಿಂದ kitchen ರೂಮ್ ನೋಡ್ತಾ ಇದ್ದೀರಾ, ಸ್ಪೇಷಿಯಸ್, ತುಂಬ ದೊಡ್ಡದಾಗಿದೆ. ನೀವು ಫ್ರಿಜ್ ಪಾಯಿಂಟ್ ಬೇಕಾದ್ರೆ ಇಲ್ಲಿ ಇಟ್ಕೋಬೋದು. ಎಸ್, ಇಲ್ಲೆಲ್ಲ ಲೈಟಿಂಗ್ಸ್ ಇದೆ, ನಾನು ಆನ್ ಮಾಡಿಲ್ಲ, ತೋರಿಸ್ಕೊಡ್ತೀನಿ ರೀ. ಲುಕ್ ನೆಕ್ಸ್ಟ್ ಲೆವೆಲ್ ಬರುತ್ತೆ ಅವಾಗ.
ಬಾತ್ರೂಮ್.
ಓಕೆ, ಬನ್ನಿ ಬಾತ್ರೂಮ್ ತೋರಿಸ್ಬೇಕಂತೆ. ಫಿಟ್ಟಿಂಗ್ ಎಲ್ಲ ಆಗೋಗಿದೆ, ಜಸ್ಟ್ ಒಂದು ಕೋಟ್ ಪೇಂಟಿಂಗ್ ಮಾತ್ರ ಪೆಂಡಿಂಗ್ ಇರೋದಷ್ಟೇ. ಇಲ್ಲಿ ಬಾತ್ರೂಮಲ್ಲಿ ನಮಗೆ ಡೈನಿಂಗ್ ಹಾಲಲ್ಲಿ ಇರಲಿಲ್ಲ, ಇಲ್ಲಿ utility ದಲ್ಲಿ ಇಟ್ಕೊಂಡಿದ್ದೀವಿ. ಹ್ಯಾಂಡ್ ವಾಶ್ ಎಲ್ಲ ಇಲ್ಲಿ ಮಾಡ್ಕೋಬೋದು. ಮಿರರ್ ಎಲ್ಲ ಇದೆ, ಅದಕ್ಕೆ ಅಟ್ಯಾಚ್ ಆಗಿ ಲೈಟ್ ಕೂಡ ಇದೆ.
ಓಕೆ, ಈ ಥರ ಇದು ಒಂದು ಕಾಮನ್ ಬಾತ್ರೂಮ್ ಆಗಿರುತ್ತೆ. ಈ ಫ್ಲೋರಲ್ಲಿ ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಇರುವಂಥದ್ದು. 2x4 vitrified tiles top to bottom ಕೊಟ್ಟಿದ್ದಾರೆ with exhaust fan. Nice, good work. Ventilation ಅಲ್ಲಿ ತಾನೇ ಹೋಗುತ್ತೆ. ಇದು ಫಸ್ಟ್ ಫ್ಲೋರಲ್ಲಿ ಇಷ್ಟು ಪ್ರಾವಿಷನ್ನ ಮಾಡಿಕೊಟ್ಟಿರುವಂಥದ್ದು ಇವರು. ನೆಕ್ಸ್ಟು ಬೆಡ್ರೂಮ್ ಇರುವ ಸ್ಥಳಕ್ಕೆ ಹೋಗೋಣ ಬನ್ನಿ. ಇಲ್ಲೂ ಅಷ್ಟೇ ಸ್ಟೇರ್ ಕೇಸು 3 ಅಡಿ ವೈಡ್ ಕೊಟ್ಟಿದ್ದಾರೆ, ವುಡನ್ ಪಿಲ್ಲರ್ ಕೊಟ್ಟಿದ್ದಾರೆ, SS attach ಆಗಿ. ಮೇಲ್ಗಡೆ ಹೋಗೋಣ. ಇಲ್ಲಿ 2-way light ಬರುತ್ತೆ, ನೀವು ಇಲ್ಲಿಂದಲೇ ಆನ್ ಮಾಡ್ಕೋಬೋದು. ಫ್ಯಾನ್ಸಿ ಲೈಟ್ ಇನ್ಸ್ಟಾಲ್ ಮಾಡಿದ್ದಾರೆ ಅಲ್ಲಿ.
ಇದು ಕ್ಯಾಮ್ರಾ ತರ ಕಾಣಿಸುತ್ತೆ ಅಂದ್ರೆ.
ಓಕೆ, ಮೇಲ್ಗಡೆಯಿಂದ ಕೆಳಗಡೆ ನಮಗೆ ದೇವ್ರ ಮನೆ ಮತ್ತು ಹಾಲು ಈ ಥರ ಕಾಣಿಸುತ್ತೆ. ಸೆಕೆಂಡ್ ಫ್ಲೋರಲ್ಲಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಸೇಮ್ ಕಾಮನ್ ಆಗಿ ಒಂದು ಸ್ಟಡಿ ಕ್ಯಾಬಿನೆಟ್ ಸಿಗುತ್ತೆ. POP false ceiling, strip profile light. ಇಲ್ಲಿ ನನ್ನ ಬಲಭಾಗದಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ, children bedroom ಬರುತ್ತೆ.
ಚಿಲ್ಡ್ರನ್ ಬೆಡ್.
ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ, ಇದು children bedroom ಆಗಿರುತ್ತೆ. ಫಸ್ಟ್ ಈ ಬೆಡ್ರೂಮ್ನ ತೋರಿಸೋಣ ಬನ್ನಿ. ಅದಕ್ಕಿಂತ ಮುಂಚೆ ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಈ ಥರ ಲುಕ್ ಬರುತ್ತೆ. ಇದು ಸ್ಟಡಿ ಕ್ಯಾಬಿನೆಟು. ಮಾಸ್ಟರ್ ಬೆಡ್ರೂಮ್ ತೋರಿಸೋಣ ಬನ್ನಿ.
ಬನ್ನಿ.
ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ ಗೆಳೆಯರೆ. ಅವರು ಡಿಸೈನ್ ನೋಡಿ ಹೆಂಗಿದೆ.
ಡಿಸೈನ್ ಹೆಂಗಿದೆ?
ಅದು ಮೊಬೈಲ್ ಟ್ಯಾಪರು, ಅಲ್ಲೂ ಇಟ್ಕೋಬೋದು, ಅಲ್ಲೂ ಬೇಕಾದ್ರೆ ಇಟ್ಕೋಬೋದು. ಇಲ್ಲಿ ನೀವು ಕಿಂಗ್ ಸೈಜ್ ಕಾಟ್ ನೋಡ್ತಾ ಇದ್ದೀರಾ ಕರ್ವ್ ಶೇಪಲ್ಲಿ. ಇದೆಲ್ಲ ಡಿಕೋ ಪೇಂಟು. ಇದು ಮ್ಯಾನ್ಯಲ್ ಲಿಫ್ಟು ನೋಡಿ, ಈಸಿಯಾಗಿ ಮಗು ಕೂಡ ಎತ್ಬೋದು. ಇಲ್ಲಿ ಡ್ರಾಯರ್ ಇದೆ, ಡ್ರಾಯರ್ ಬರುತ್ತೆ, ಅದು ಕೂಡ ಮ್ಯಾನ್ಯಲ್ ಲಿಫ್ಟ್ ಆಗಿರುತ್ತೆ.
ಎಲ್ಲನೂ ಡ್ರಾಯರ್.
ಎಲ್ಲ ಡಿಕೋ ಪೇಂಟಲ್ಲಿ ಮಾಡಿ ಕೊಟ್ಟಿರುವಂತಹ ಕಾಟ್ ಆಗಿರುತ್ತೆ, ಕಿಂಗ್ ಸೈಜ್ ಕಾಟು. ಆಮೇಲೆ ನಿಮಗಿಲ್ಲಿ ವಾರ್ಡ್ರೂಬರ್ಗಳು, ಓವರ್ ಹೆಡ್ ವಾರ್ಡ್ರೂಬರು ಮೇಲ್ಗಡೆ ಕಾಣಿಸ್ತಾ ಇದೆ. ಆಮೇಲೆ ಕೆಳಗಡೆ ಡ್ರಾಯರ್ಗಳು ಕೊಟ್ಟಿರುವಂಥದ್ದು. ಇಲ್ಲಿ ನ್ಯಾಚುರಲ್ ಲೈಟ್, ಜಸ್ಟ್ ಒಂದೇ ಲೈಟು ಆನ್ ಮಾಡಿರೋದು. ಇದು ನಿಮ್ಮ dressing
Secret mirror.
table. Okay, lighting ಈಗ ಆನ್ ಮಾಡಿದೆ ನಾನು. ಇಲ್ಲಿ ನಿಮಗೆ ಒಂದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಸಿಗುತ್ತೆ, ಅದು ಕ್ಲೋಸ್ ಮಾಡಿದರೆ ಹಿಡನ್ ಆಗಿರುತ್ತೆ. ಅದ್ರ ಪಕ್ಕದಲ್ಲೇ ಮತ್ತೆ ವಾರ್ಡ್ರೂಬರ್ನ ಕೊಟ್ಟಿರುವಂಥದ್ದು, ಸ್ಟೋರೇಜ್ಗೋಸ್ಕರ ತುಂಬ ಸ್ಪೇಸ್ನ ಕೊಟ್ಟಿದ್ದಾರೆ.
ಇದು ಒಂದು ಸೀಕ್ರೆಟ್ ಮೇಲೆ.
ಸೀಕ್ರೆಟ್ ಅಲ್ಲ, ಹಿಡನ್. ಓಕೆ, ಇಲ್ಲಿ ಒಂದು ಬಿಗ್ ವಿಂಡೋ ಕೊಟ್ಟಿದ್ದಾರೆ. ರಸ್ತೆ ಸೈಡ್ ಇರೋದ್ರಿಂದ ವೆಂಟಿಲೇಷನ್ ತುಂಬ ಚೆನ್ನಾಗಿ ಈ ರೂಮ್ಗೆ ಬರುತ್ತೆ. ಎಲ್ಲ ನಿಮಗೆ ಚಾರ್ಕೋಲ್ ಶೀಟಲ್ಲಿ ಮಾಡಿಕೊಟ್ಟಿರುವಂತಹ ವುಡ್ ವರ್ಕ್ ಸಿಗುತ್ತೆ, ವಾಲ್ ಪ್ಯಾನಲಿಂಗ್ ಎಲ್ಲ. ಇಲ್ಲಿ ಒಂದು ಬಿಗ್ ಬಾತ್ರೂಮ್ ಬರುತ್ತೆ ಆ್ಯಂಡು TV cabinet ಸಿಗುತ್ತೆ. POP fall ceiling ಸಿಂಪಲಾಗಿ ಮಾಡಿದ್ದಾರೆ. ಅದಕ್ಕೆ ಅಟ್ಯಾಚ್ ಆಗಿ ಒಂದು ಫ್ಯಾನ್ ಕೂಡ ಮಾಡಿಕೊಟ್ಟಿದ್ದಾರೆ. ಇದೊಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ. ಲಾಕ್ ಆಗಿದೆ ಬಿಡು, ಕಮ್. ಓಕೆ, ಕ್ವಾಲಿಟಿ ವೈಸ್ ಹ್ಯಾಂಡಲ್ಗಳೆಲ್ಲ ಕೊಟ್ಟಿದ್ದಾರೆ. ಇದು ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ.
ತುಂಬ ದೊಡ್ಡದಿದೆ.
ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆಗಿ ಹೋಗಿದೆ.
ಮತ್ತೆ ಗ್ಲಾಸ್ ಇದೆ.
2x4 bedroom tiles top to bottom ಕೊಟ್ಟಿರುವಂಥದ್ದು. ಡ್ರೈ ಆ್ಯಂಡ್ ವೆಟ್ ಕಾಂಬಿನೇಷನ್ನ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ಸ್ಪೇಷಿಯಸ್ ಜಾಗ ಇದೆ. ಓಕೆ, ಇದು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ. ಡ್ರೈ ಆ್ಯಂಡ್ ವೆಟ್ ಕೂಡ ಮಾಡ್ಬೋದು ಈ ರೂಮ್.
ಈಗ children's bedroom.
ಈಗ ನಾನು ನಿಮಗೆ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ, ಮಕ್ಕಳ ಕೊಠಡಿ.
ಇಲ್ಲಿನೂ ಸೇಮ್.
ಓಕೆ, ಇಲ್ಲೂ ಕೂಡ ಕಿಂಗ್ ಸೈಜ್ ಕಾಟ್ನ ಮಾಡಿಕೊಟ್ಟಿದ್ದಾರೆ. ಫ್ಲೋರ್ ಬಂದು ಸೇಮ್ ಗ್ರಾನೈಟ್ ಫ್ಲೋರು. ಒಂದು ಬಿಗ್ ವಿಂಡೋ ಬರುತ್ತೆ. ವಾರ್ಡ್ರೋಬರೆಲ್ಲ ಈ ಥರ ಕೊಟ್ಟಿದ್ದಾರೆ. Design wise super. Interior ಮಾತ್ರ ತುಂಬ ಸಿಂಪಲಾಗಿ ಚೆನ್ನಾಗಿ ಮಾಡಿದ್ದಾರೆ. With POP fall ceiling, ಒಂದು ಫ್ಯಾನ್ ಬರುತ್ತೆ. ಆಮೇಲೆ ಇದಕ್ಕೂ ಕೂಡ TV cabinet ಮಾಡಿಕೊಟ್ಟಿದ್ದಾರೆ ವಿತ್ ವಾಲ್ ಮೌಂಟು. ಆಮೇಲೆ ವಾರ್ಡ್ರೋಬರು ಅಂದರೆ ಆ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ.
ಇನ್ನೊಂದು ಇಲ್ಲಿ ಸೇಮ್.
ಆ ಡ್ರೆಸ್ಸಿಂಗ್ ಟೇಬಲ್ ಹಿಂದ್ಗಡೆ ಕೂಡ ನಿಮಗೆ ಸ್ಟೋರೇಜ್ ಸಿಗುತ್ತೆ. ಆ ಡ್ರೆಸ್ಸಿಂಗ್ ಟೇಬಲ್ ಓಪನ್ ಮಾಡು. ಹಾಂ, ಅದ್ರ ಹಿಂದ್ಗಡೆನೂ ಇಲ್ಲೂ ಕೂಡ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮ್ ಕೂಡ ಇದೇ ಥರನೇ ಇರುವಂಥದ್ದು. ಆಮೇಲೆ ಇಲ್ಲಿ ಹಿಡನ್ ಬಾತ್ರೂಮ್ನ ಕೊಟ್ಟಿರುವಂಥದ್ದು. ಇದು ಓಪನ್ ಸೀಕ್ರೆಟ್ ಬಾತ್ರೂಮ್ನ ಕೊಟ್ಟಿರುವಂಥದ್ದು.
ಸೀಕ್ರೆಟ್ ಬಾತ್ರೂಮ್ ತರ.
ಅದ್ರ ಪಕ್ಕದಲ್ಲಿ ವಾರ್ಡ್ರೋಬರ್ಗಳೆಲ್ಲ ತುಂಬಿಸಿ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಕೆಳಗಡೆ ಡ್ರಾಯರ್ ಕೊಟ್ಟಿದ್ದಾರೆ, ಮೇಲ್ಗಡೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಲಾಕ್ ಆಗಿದೆ ಬಿಡು. ಬಾತ್ರೂಮ್ ತೋರಿಸೋಣ ಬನ್ನಿ. ಬಾತ್ರೂಮ್
ಬನ್ನಿ.
ಚಿಲ್ಡ್ರನ್ ಬೆಡ್ರೂಮ್ನ ಬಾತ್ರೂಮ್ ಕೂಡ ಸ್ಪೇಷಿಯಸ್ ಕೊಟ್ಟಿದ್ದಾರೆ. ಇದು ಕ್ಲೋಸ್ ಮಾಡಿದರೆ ಇನ್ನೊಂದು ಡೋರ್ ಬರುತ್ತೆ ಇಲ್ಲಿ. ಇನ್ನೊಂದು ಡೋರ್ ಕೂಡ ಓಪನ್ ಮಾಡ್ಬೋದು.
ಇಲ್ಲಿ ನೋಡಿ.
ತುಂಬ ದೊಡ್ಡದಿದೆ, ತುಂಬ.
Children bedroom bathroom spacious, heavy big bathroom ಅಂತಲೇ ಹೇಳ್ಬೋದು. ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ. ವಾಲ್ ಕಮೋಡು.
ಎಲ್ಲ ಫಿಟ್ಟಿಂಗ್ ಆಗಿದೆ.
ಆಮೇಲೆ ಇಲ್ಲಿ
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಿದೆ.
ತುಂಬ ಚೆನ್ನಾಗಿದೆ, ಝೀರೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಓಕೆ, ಮಾಸ್ಟರ್ ಬೆಡ್ರೂಮ್ದು ಮತ್ತು ಚಿಲ್ಡ್ರನ್ ಬೆಡ್ರೂಮ್ದು ಬಾತ್ರೂಮ್ ಮಾತ್ರ ಸ್ಪೇಷಿಯಸ್, ಹೆವಿ ದೊಡ್ಡದಾಗಿ ಕೊಟ್ಟಿದ್ದಾರೆ. ಓಕೆ, ಇದು ಚಿಲ್ಡ್ರನ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ. ಸಿಂಪಲ್ ಆಗಿದೆ, ಜಾತ್ರೆ ಎಲ್ಲೂ ಇಲ್ಲ, ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ ಇವರು.
ಈಗ ಬನ್ನಿ ಥರ್ಡ್ ಫ್ಲೋರ್ಗೆ.
ಥರ್ಡ್ ಫ್ಲೋರ್ ಮೂವ್ ಆಗೋಣ ಬನ್ನಿ. ಯಾರೆಲ್ಲ ನನ್ನ ವೀಡಿಯೋಗಳು ನೋಡ್ತಾ ಇದ್ದೀರಾ ಪ್ಲೀಸ್
ಇಲ್ಲಿನೂ ಟೈಲ್ಸ್ ಸೇಮ್.
ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ.
ಮಾಡಿ, ಹಂಗೆ ಇವನಿಗೀಗ ಫಾಲೋ ಮಾಡಿ. 3 ಅಡಿ ವೈಡ್ ಇದೆ. ಇಲ್ಲಿ ನ್ಯಾಚುರಲ್ ಲೈಟಿಂಗ್ ತುಂಬ ಚೆನ್ನಾಗಿ ಬರ್ತಾ ಇದೆ, because sky light ಇರೋದ್ರಿಂದ.
ಇಲ್ಲಿನೂ ಸೇಮ್ ಟೈಲ್ಸ್.
ಓಕೆ, ಇಲ್ಲಿ ಗ್ರಾನೈಟ್ ಕೊಟ್ಟಿದ್ದಾರೆ. ಸ್ಟೇರ್ಕೇಸು 304 ಗೇಜು SS ರೈಲಿಂಗ್ಸ್ನ ಕೊಟ್ಟಿರೋದು ಟಾಪ್ ಟು ಬಾಟಮ್ಮು. ಮೇಲಿಂದ ಕೆಳಗಡೆ ನಮ್ಗೆ ಲುಕ್ ಈ ಥರ ಬರುತ್ತೆ.
ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ.
ಇಲ್ಲಿ ಲೈಟಿಂಗ್ ಈಗ ಜಸ್ಟ್ ಆನ್ ಮಾಡಿರೋದು ನಾನು, ಆದ್ರೂ ನ್ಯಾಚುರಲ್ ಲೈಟಿಂಗ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ವಾಷಿಂಗ್ ಮಷಿನ್ನ ಇಟ್ಕೋಬೋದು. ಅದು ಇನ್ಲೆಟು, ಕೆಳಗಡೆ ಇರೋದು ಔಟ್ಲೆಟು, ಪ್ಲಗ್ ಪಾಯಿಂಟು. ಇಲ್ಲಿ ವಾಷಿಂಗ್ ಮಷಿನ್ನ ಇಟ್ಕೋಬೋದು ಈಸಿಯಾಗಿ. POP false ceiling ಮಾಡಿದ್ದಾರೆ, ವಿತ್ ಲೈಟಿಂಗ್ ಎಲ್ಲ ಇದೆ. ನಾನು ನ್ಯಾಚುರಲ್ ಲೈಟಲ್ಲಿ ತೋರಿಸ್ತಾ ಇದ್ದೀನಿ.
Third floor bedroom,
ಮೇಲಿಂದ ಕೆಳಗಡೆ ನಮಗೆ ಲುಕ್ ಈ ಥರ ಬರುತ್ತೆ. ಇಲ್ಲೂ ಕೂಡ ಒಂದು ಬೆಡ್ರೂಮ್ ಇದೆ,
third floor bedroom.
Third floor bedroom. Third floor ಬೆಡ್ರೂಮಲ್ಲೂ ಕೂಡ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿರುವಂಥದ್ದು. ಕೆಳಗಡೆ ಡ್ರಾಯರು ಸೇಮ್ ಅದೇ, ಮೇಲ್ಗಡೆ ಟಾಪ್ ಅಪ್ಪು. ಕೆಳಗಡೆ ಏನು ನೋಡಿದ್ರಲ್ಲ children bedroom as it is ಅದೇ ಇರುತ್ತೆ, ಸೇಮ್ ಡ್ರಾಯರ್ಗಳು, ಜಸ್ಟ್ ಪ್ಯಾಟರ್ನ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ.
ಇಲ್ಲಿನೂ ಸೀಕ್ರೆಟ್ ಬಾತ್ರೂಮ್.
ಹಿಡನ್ ಬಾತ್ರೂಮ್ ಬರುತ್ತೆ. ಅದ್ರ ಪಕ್ಕದಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ, ಸ್ಲೈಡಿಂಗ್ ಡೋರ್, ವಾರ್ಡ್ರೋಬರ್ಗಳು. ಓಕೆನಾ? ಅದರಲ್ಲಿ ಮಿರರ್ ಇರುತ್ತೆ, ಮಿರರ್ ಹಿಂದೆ ಸಪ್ರೇಟಾಗಿ ಸ್ಟೋರೇಜ್ ಇರುತ್ತೆ.
ಬನ್ನಿ ಫ್ರೆಂಡ್ಸ್, ಬಾತ್ರೂಮ್ ತೋರಿಸ್ತೀನಿ.
ಇಲ್ಲಿ ಕಿಂಗ್ ಸೈಜ್ ಕಾಟು, ಕಿಂಗ್ ಸೈಜ್ ಕಾಟಿಗೆ ತಕ್ಕಂಗೆ ಇಲ್ಲೆಲ್ಲ ಗೋಲ್ಡನ್ ಫಿನಿಶ್ ಕೊಟ್ಟಿರುವಂಥದ್ದೆಲ್ಲ ಪ್ಯಾಟ್ರನ್ ಇದು. ಇಲ್ಲೂ ಕೂಡ TV cabinet ಸಿಗುತ್ತೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋ, ಪ್ರತಿಯೊಂದು ಟೀ ಕುಡ್ಡಿಂದ ಆಗಿರುತ್ತೆ.
ಬಾತ್ರೂಮು
ಸ್ಪೇಸಿಯಸ್.
ಸ್ಪೇಷಿಯಸ್. ಇಲ್ಲೂ ಕೂಡ ದೊಡ್ಡದಾದ ಬಾತ್ರೂಮ್ ಸಿಗುತ್ತೆ. Top to bottom vitrified tiles ಕೊಟ್ಟಿದ್ದಾರೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ.
ಫ್ಯಾನು ಇದೆ.
Exhaust fan. Okay, ಲೈಟಿಂಗೇ ಬೇಡ, ಆ ಥರ ಇದೆ. ಓಕೆ, ಇದು ಥರ್ಡ್ ಬೆಡ್ರೂಮ್ ಆಗಿರುತ್ತೆ. ಥರ್ಡ್ ಬೆಡ್ರೂಮ್
ಈಗ ಟೆರೆಸ್.
ಟೆರೆಸಿಗೆ ಹೋಗೋಣ ಬನ್ನಿ.
ಬನ್ನಿ ಫ್ರೆಂಡ್ಸ್.
ನಡೀರಿ ಫ್ರೆಂಡ್ಸ್. ನ್ಯಾಚುರಲ್ ಲೈಟು ಸಖತ್ತಾಗಿ ಒಳಗಡೆ ಎಂಟ್ರಿ ಆಗ್ತಾ ಇದೆ. ಇಲ್ಲಿ ಟೆರೆಸ್ ಅಂತ ಹೇಳ್ಬೋದು, ಮೋಲ್ಡೆಡ್ ಟೆರೆಸ್ಸು.
ನಾವು ಇಲ್ಲಿ ಪಾರ್ಟಿ ಥರನೂ ಮಾಡ್ಬೋದು.
ಪಾರ್ಟಿ ಮಾಡ್ಕೊಂಡು ಕೂತ್ಕೋಬೋದು. ಇಲ್ಲಿ ನಮಗೆ 1 by 1, 2 by 2 sorry ceramic tiles ಸಿಗ್ತಾ ಇದೆ. Flooring PVC and POP false ceiling with fancy light ಬರುತ್ತೆ.
ಇನ್ನು ಫ್ಯಾನ್ ಶಿಫ್ಟ್ ಆಗಿಲ್ಲ.
ಹಾಂ, ಇಲ್ಲಿ ನಿಮಗೆ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ 12 mmದು ವಿತ್ SS attachment ಆಗಿರುತ್ತೆ.
ನೀವು ಇಲ್ಲಿನೂ washing machine point ಆಗ್ಬೋದು.
ಅಲ್ಲಿ ಒಳಗಡೆ ಇಟ್ಕೊಳ್ಳಿ, ಇಲ್ಲಿ ಬೇಡ. MS ಗೇಟ್ನ ಕೊಟ್ಟಿದ್ದಾರೆ. ಆ ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರ್ನ ಕೊಟ್ಟಿದ್ದಾರೆ. ಸ್ಪೇಷಿಯಸ್ ಆಗಿದೆ. ಫ್ಯೂಚರಲ್ಲಿ ಬೇಕು ಅನ್ನೋ ಹಾಗಿದ್ದರೆ ಇದು ಕ್ಲೋಸ್ ಮಾಡಿಕೊಂಡ್ರೆ ಒಂದು ರೂಮ್ ಥರನೂ ಕನ್ವರ್ಟ್ ಮಾಡ್ಕೋಬೋದು. ಬಟ್ ಬೇಡ, 3 ರೂಮು ಸ್ಪೇಷಿಯಸ್ ಸಾಕು. ಸೀಟ್ ಔಟ್ಗೋಸ್ಕರ ಇರಲಿ. ಇದು ಗೋಲ್ಡನ್ ಲೈನ್ ಏರಿಯಾ ಅಂತ ಹೇಳ್ತೀವಿ EWS ಲೇಔಟ್ನ. ಒಳ್ಳೆ ಏರಿಯಾ ಗುರು.
ಬನ್ನಿ.
ಇಲ್ಲಿ ನಲ್ಲಿ ಕೂಡ ಒಂದಿದೆ, ಯೂಸ್ ಮಾಡ್ಕೋಬೋದು, ಡೌಟೇ ಇಲ್ಲ. ನೆಕ್ಸ್ಟ್ ಲೆವೆಲ್ ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂತಹ ಲ್ಯಾಡರ್ ಸಿಗ್ತಾ ಇದೆ. 6 ಇಂಚಸ್ಸು 1 ಫುಟ್ ಆರಾಮಾಗಿ ಇಡ್ಬೋದು, ಭಯ ಇಲ್ಲ, ಚೆನ್ನಾಗಿದೆ. ಓಕೆ, ಇಲ್ಲಿ ಫ್ಲೋರಿಂಗ್ ಎಲ್ಲರೂ ಪೇಂಟಿಂಗೇ ಮಾಡಿಕೊಡಲ್ಲ, ಹಾಗೆ ಕೊಡ್ತಾರೆ. ಬಟ್ ಇವರು ಎಕ್ಸ್ಟ್ರಾ ವರ್ಕ್ ಮಾಡಿದ್ದಾರೆ. ಅಂದರೆ 1 by 1 ceramic tiles ಕೊಟ್ಟಿದ್ದಾರೆ. ಸ್ಕೈಲೈಟು ವಿತ್ ಟಫನ್ ಗ್ಲಾಸ್ ಇದೆ ನಮಗೆ ಒಳಗಡೆ ಬೆಳಕು ಕಳಿಸೋದು. ಇಲ್ಲಿ ಹೆಡ್ರೂಮ್ ಇದೆ ಒಂದು. ಮೇಲ್ಗಡೆ 1000 ಲೀಟರ್ ಸಿಂಟ್ಯಾಕ್ಸ್ ಬರುತ್ತೆ. Full open terrace, garden area ಮಾಡೋರಿಗೆ ತುಂಬ ಒಳ್ಳೆಯ ಜಾಗ. ಆ ಕಡೆಯವರು ಈ ಕಡೆ ಬರಲ್ಲ, MS ಮಾಡಿಸ್ಕೊಂಡಿದ್ದಾರೆ. ಈ ಕಡೆಯವರು ಆಲ್ರೆಡಿ ಹೈಟಾಗಿ ವಾಲ್ನ ಕಟ್ಕೊಂಡಿದ್ದಾರೆ.
ಇದು ನಮ್ಮ ವಾಲು, ಇದು ಅವ್ರ ವಾಲು.
ಹಾಂ.
ಇದು ನಮ್ಮ ವಾಲು, ಇದು ಅವ್ರ ವಾಲು.
ಹ್ಞೂ, ಅರ್ಥ ಆಯ್ತಾ? ಇಲ್ಲಿದ್ದ ವಾಜರಳ್ಳಿ ಮೆಟ್ರೋ ಸ್ಟೇಷನ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ಈಸಿಯಾಗಿ. ಈ ಮೇಲ್ಗಡೆ ಇರೋದು ಗ್ರೀನ್ ಸ್ಲ್ಯಾಬ್ ಏನಿದೆಯಲ್ಲ, ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಅದು. ಇಲ್ಲಿದ್ದ ಅಪ್ರಾಕ್ಸಿಮೇಟ್ಲಿ 1.3 ಅಥವಾ 1.4 ಕಿಲೋಮೀಟರ್ ಬರ್ಬೋದು. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳೆಲ್ಲ ಕೊಟ್ಟಿದ್ದಾರೆ, ನಲ್ಲಿ ಎಲ್ಲ ಇದೆ. ನೀವು ವಾಷಿಂಗ್ ಮಷಿನ್ ಮೇಲೆ ಇಟ್ಕೊತೀನಿ ಅಂದ್ರೂ ಇಲ್ಲಿ ಇಟ್ಕೋಬೋದು.
ಎರಡು ಕಂಬಿ ಕೊಟ್ಟಿದ್ದಾರೆ.
ಫಸ್ಟು ಇವರು ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದರು, ಅದಾದಮೇಲೆ ಇದು. ಇದು ಮಾಂಗಲ್ಯ ಅಪಾರ್ಟ್ಮೆಂಟು. ರಸ್ತೆ ಮಾತ್ರ ಹೇಳಿ ಮಾಡಿಸಿದಂಗಿದೆ. 40 ಫೀಟ್ ರಸ್ತೆ ಇದು. Calm area. Okay, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರೋಣ. ಇದು JP Nagar 9 phase EWS layout, south gate, east main door, 20 by 30 BDA. Asking price 1 CR 65 lakhs ಕೇಳ್ತಾ ಇದ್ದಾರೆ. ಎಷ್ಟು? 1 CR 65 lakhs ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಜಿನ್ಯೂನ್ ಓನರು, ಡೈರೆಕ್ಟಾಗಿ ಬಂದು ಮಾತಾಡ್ಬೋದು, ನೆಗೋಷಿಯಬಲ್ ಮಾಡ್ತಾರೆ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನನ್ನ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
Thank you.
Thank you, bye.